ಸ್ನಾನಾಂಗ ಆಚಮನೀಯಂ ಆಚಮನೀಯಂ ಸಮರ್ಪಯಾಮಿ. ವಸ್ತ್ರಾರ್ಥಕ್ಷತ ಅರಿಶಿನ ಕುಂಕುಮ ಹಾರಿದ್ರ ಚೂರ್ಣಾನಿ ಸಮರ್ಪಯಾಯ ನಮಃ. ನಾಮ ಪೂಜಾ ಸಮರ್ಪಯಾಮಿ. ದೀಪಾರ್ಥೇ ಸಮರ್ಪಯಾಮಿ.
ಮಗಳ ಮಗನ?
ಸಮರ್ಪಯಾಮಿ.
ಮಗಳು.
ಓಂ ಮತಃ ಸಾಧ್ಯಂತ್ರಿ ವರ್ತಿ ಸಂಯು ಒಂದು ಮಂಗಳಾರತಿ ಮಾಡಿ ಹಣಕಾಯಿ ಮಾಡುವೆ.
ಆಗಲಿ.
ಓಂ ಸಾಧ್ಯಂತೆ ದೀಪಂ ದರ್ಶಯಾಮಿ. ದೀಪದೋಪಾನಂತರ ಮಧ್ಯಾಚಮನೀಯಂ ಆಚಮನೀಯಂ ಸಮರ್ಪಯಾಮಿ. ನೈವೇದ್ಯಾರ್ಥೆ ಮಹಾಗಣಪತಯೇ ನಮಃ. ಓಂ ಮತಃ ಕದಳೀ ಪಕ್ವ ನಾಲಿಕೇರ ನೈವೇದ್ಯಂ ನೈವೇದಯಾಮಿ. ಕುಂಕುಮಂ ಕತಾಂಬೂಲ ನೈವೇದ್ಯಂ ನೈವೇದಯಾಮಿ. ಓಂ ಪುನರಾಚಮನೀಯಂ ಆಚಮನೀಯಂ ಸಮರ್ಪಯಾಮಿ. ಅತಃ ಅತಿಶಯ
ವಲ್ಲಭ,
ಯಾಕೆ ತರುತ್ತಾ ಇದ್ದಿ ಮುಂದೆ ಹೋಗುವಾಗ?
ಕಾರಣ ಉಂಟು.
ಏನೇ?
ರಮಣ, ದುರುಳನಾಗಿರುವಂತಹ ಅಲ್ವಾ?
ನರಕಾಸುರನ್ನು ಕೊಂದಿದ್ದೇವೆ.
ಮುರಾಸುರ ಹಾಗೂ ನರಕಾಸುರನ್ನು ಕೊಂದ ಪರಿಣಾಮವಾಗಿ ಸಂತೋಷಗೊಂಡಿರುವಂತಹ ದೇವೇಂದ್ರ
ನಮ್ಮಿಬ್ಬರನ್ನು ಸನ್ಮಾನಿಸಿದ್ದಾನೆ.
ಇಲ್ಲಿವರೆಗಾಗಿ ಕರೆಸಿದ್ದಾನೆ.
ಹೌದು.
ಕರೆಸಿದ್ದು ಮಾತ್ರ ಅಲ್ಲ,
ಆದರ ಆತಿಥ್ಯವನ್ನು ಕೊಟ್ಟಿದ್ದಾನೆ.
ಹೌದೌದೌದು.
ಮನದ ಬೇಸರವನ್ನು ನೀಗಿಸಲು ಸುಗ
ದೇವಲೋಕದ ಉಪವನವನ್ನು ಸುತ್ತಾಡುವುದಕ್ಕೆ ಅವನಿಂದಲೇ ಅನುಮತಿ ಸಿಕ್ಕಿದೆ ನಮಗೆ.
ಹೌದು.
ಮುಂದೆ ಹೋಗ್ತಾ ಇರುವಾಗ ತಡೆದದ್ದು ಯಾಕೆ ನೀನು?
ಕಾರಣ ಉಂಟು ಸ್ವಾಮಿ. ಸುಮ್ಮನೆ ನೋಡಿ ಬರುವುದಾಗಬಾರ್ದು.
ಹಾ ಹಾ.
ವನವಿಹಾರಕ್ಕೆ ಒಬ್ಬರೇ ಹೋದ್ರೆ ಏನಾಗ್ತದೆ?
ಏನಾಗ್ತದೆ?
ಹೋದಳು ಬಂದಳು ಮಿಂದಳು ಅಂತ ಆಗ್ಬಾರ್ದು.
ಅದು ಒಣ ವಿಹಾರ ಆಗ್ತದೆ.
ಹೌದು, ಅದು ಒಣ ಆಗ್ಬಾರ್ದು, ಅದು ವನ ಆಗ್ಬೇಕು ಅಂತ ಆದ್ರೆ ಅಲ್ಲಿರುವಂತಹ ವಿಷಯಗಳನ್ನು ಸ್ವಲ್ಪ ಅದು ಚಿತ್ತದಲ್ಲಿ ಇರಿಸಿಕೊಳ್ಬೇಕಾಗ್ತದೆ.
ಹೌದೌದೌದು.
ಹಾಗೆ ಅನುಮಾನ ಬಂದಂತಹ ವಿಚಾರವನ್ನು ಕೇಳಿ ತಿಳಿದುಕೊಳ್ಳುವುದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ.
ಸಂದೇಹ ಪರಿಹಾರ ಮಾಡ್ಕೊಳ್ಬೇಕು.
ಹೌದು ಸ್ವಾಮಿ. ರಮಣ, ಆಶ್ಚರ್ಯ ಪರಮಾಶ್ಚರ್ಯ, ಈ ವನ ಶೋಭಿಸುತ್ತಾ ಉಂಟು.
ಹೌದು.
ಬೆಳಕಿನಿಂದ. ಹಾಗಂತಂದ್ರೆ ಬೆಳಕು ಎಲ್ಲಿಂದ ಬರ್ತಾ ಉಂಟು? ಸೂರ್ಯನ ಪ್ರಭೆ ಎಂಬುದು ಬೀಸುವುದು ಸಹಜ. ಎಲ್ಲಿವರೆಗೆ ಸೂರ್ಯನ ಪ್ರಭೆ ಬೀಳ್ತದೆ?
ಎಲ್ಲಿವರೆಗೆ?
ಮರದ ಮೇಲ್ಮುಸುಕಿನವರೆಗೆ ಸೂರ್ಯನ ಪ್ರಭೆ ಬೀಳ್ತದೆ ಒಳಗೆ ಕಾನನವನ್ನು ಹೊಕ್ಕಾಗ ಇಲ್ಲಿ ಕತ್ತಲ ಆವರಿಸಿರ್ತದೆ.
ಮಾತ್ರ. ಸ್ವಲ್ಪ ಮಟ್ಟಿಗೆ ಕತ್ತಲೆಯನ್ನು ಕಾಣೋದಕ್ಕಾಗ್ತದೆ.
ಆದರೆ ಬೆಳದಿಂಗಳ ವಾತಾವರಣವನ್ನು ಕಾಣ್ತಾ ಇದ್ದೇವೆ. ಹಾಗಂತಂದ್ರೆ ಈ ವಾತಾವರಣ ಎಲ್ಲಿಂದ ಬಂತು ಎಂಬುದಾಗಿ ಪರಿಕಿಸುವಾಗ ಅಗೋ ಅತ್ತ ಕಡೆ ಒಂದು ಬೃಹದಾಕಾರವಂತಹ ಅದರಲ್ಲಿ ಒಂದು ತರುಲತೆ ಬಳ್ಳಿ ಇಡೀ ಮರವೆಲ್ಲ ಹಬ್ಬಿದೆ.
ವೃಕ್ಷ ಕಾಣಿಸ್ತಾ ಉಂಟು. ಹಬ್ಬಿದೆ.
ದೀರ್ಘವಾಗಿರುವಂತಹ ಶಾಖೆ ಕೊಂಬೆಗಳು, ಆ ಕೊಂಬೆಯನ್ನೆಲ್ಲ ಸುತ್ತುವರೆದಿದೆ. ವರೆದದ್ದು ಮಾತ್ರ ಅಲ್ಲ, ಅದರಲ್ಲೊಂದು ಹೂ ಬಿಟ್ಟಿದೆ ಆ ಹೂ ಎಂಬುದು ಬಿಳಿದಾಗಿ ಶೋಭಿಸುತ್ತಾ ಉಂಟು.
ಅಲ್ವಾ? ಬಿಳಿಯಾದ ಹೂವು
ಅಲ್ವಾ? ಆ ಹೂ ಬಿಳಿದಾಗಿ ಶೋಭಿಸುತ್ತಾ ಉಂಟು, ಇಲ್ಲೆಲ್ಲೆಡೆ ಬೆಳಕನ್ನು ಪಸರಿಸುತ್ತಾ ಉಂಟು. ವಿಶೇಷ ಏನು ಕೇಳಿದ್ರೆ, ಭೂಲೋಕದಲ್ಲಿ ದೊರಕುವಂತಹ ಹೂ ಎಲ್ಲವೂ ವೃತ್ತಾಕಾರದಲ್ಲಿ ಇರ್ತದೆ.
ಹೌದು.
ಇದು ನಕ್ಷತ್ರಾಕಾರದಲ್ಲಿ ಉಂಟು. ಅಷ್ಟೇ ಅಲ್ಲ, ಎಲ್ಲ ಹೂವಿನ ಬಣ್ಣದ ತೊಟ್ಟೆಂಬುದು ಹಸಿರಾಗಿರ್ತದೆ.
ಇದು ಬೇರೆ.
ಇದು ಯಾವ ರೀತಿ ಉಂಟು? ಕೆಂಪು ಮಿಶ್ರಿತ ಬೂದು ಬಣ್ಣದಿಂದ ಒಳಗೊಂಡಿದೆ.
ಹೌದು.
ಹೌದು. ಹಾಗಂತಾದ್ರೆ ಪರಿಮಳ ಬರ್ತಾ ಉಂಟು. ಎಲ್ಲಿಂದ ಪರಿಮಳ? ಆ ಪುಷ್ಪದಿಂದಲೋ ಪರಿಮಳ ಬರ್ತಾ ಉಂಟು ಎಂಬುದಾಗಿ ನನ್ನ ಅನಿಸಿಕೆ. ಮತ್ತೆ ಕೇಳ್ತೀರಾ?
ಏನು?
ಬೆಳೆದಂತಹ ಪುಷ್ಪ ಕೆಳಗೆ ಬಿದ್ದಿದೆ, ಅದರಿಂದಲೂ ಪರಿಮಳ ಸೂಸುತ್ತಾ ಉಂಟು, ಅದೆಂದೂ ಬಾಡಲಿಲ್ಲ. ಹಾಗಂತಾದ್ರೆ ಇಷ್ಟೆಲ್ಲ ವಿಶೇಷತೆ ಅಷ್ಟೇಯ ಅಲ್ಲ, ಇನ್ನೇನಾದರೂ ಅದರಲ್ಲಿ ವಿಶೇಷತೆ ಉಂಟಾ? ಇದು ಯಾವ ಪುಷ್ಪ ಎಂಬುದು ನನಗೆ ಪ್ರಶ್ನೆ. ಉತ್ತರ ಸಿಗ್ಬೇಕಾ? ಹೇಳ್ತೀರಾ?
ಓ ರಾಣಿ,
ವರಮಾನೋಹರೆ ಕೇಳು ಪಾರಿಜಾತಕವು
ಹೇಳು.
ಪಾರಿಜಾತಕವೋ ಅದು, ಪಾರಿಜಾತಕವೋ, ಪಾರಿಜಾತಕವೋ.
ಶರದಿ ಮಾತನಾಡುಳು ಪುಟ್ಟಿತ ಶರದಿ ಶರದಿ ಮಾತನಾಡುಳು ಪುಟ್ಟಿತ ತರುವ ಶರದಿ ಮಾತನಾಡುಳು ಶರದಿ ಮಾತನಾಡುಳು ಪುಟ್ಟಿತ ತರುವ. ಪರಮ ಪವನ ಪುಷ್ಪದಿಂದ ಶೋಭಿಪುದು, ಪರಮ ಪಾವನ ಪುಷ್ಪದಿಂದ ಶೋಭಿಪುದು ಶೋಭಿಪುದು ಸುರರಿಗೆಲ್ಲವೂ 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 ಸಂಪ್ರೀತಿಯಾಗುವುದು, ಅದು ಸಂಪ್ರೀತಿಯಾಗುವುದು.
ಶೋಭಿಪುದು.
ಆ
ಓ ಬಾಮ, ಕಾಣುತ್ತಿರುವಂತಹ ಹೂವಿನ ಬಗ್ಗೆ ಕೇಳಿ ತಿಳಿಯುವಂತಹ ಕುತೂಹಲ ನಿನಗೆ.
ವಲ್ಲಭ, ಹೌದು.
ಅದು ಸಾಮಾನ್ಯವಾದಂತಹ ಹೂವಲ್ಲ.
ಹ್ಮ್.
ಅದು ಮೊದಲಿದ್ದದ್ದಲ್ಲಿ, ಬಂದದ್ದೆಲ್ಲಿಂದ, ತಂದದ್ಯಾರು, ಎಲ್ಲ ಪ್ರಶ್ನೆಗಳು ಹುಟ್ಕೊಳ್ತವೆ.
ಎಲ್ಲಿ? ಎಲ್ಲಿಂದ? ಯಾರು? ಹೌದು.
ಹಿಂದೊಂದು ಸಂದರ್ಭದಲ್ಲಿ ದೇವದಾನವರು ಒಟ್ಟಾಗಿ ಅಮೃತಕ್ಕಾಗಿ ಶರದಿ ಮಥನ ಮಾಡುವಂತಹ ಕಾಲದಲ್ಲಿ ಹುಟ್ಟಿದಂತಹ ತರು, ಅದರ ಹೆಸರು ಪಾರಿಜಾತ ಎನ್ನುವುದಾಗಿ.
ಹ್ಮ್. ಹಾ. ಹ್ಮ್. ಹಾ ಹಾ. ಪಾರಿಜಾತ ಅಂದ್ರೆ ಇದೆಯಾ?
ಹೌದೌದೌದೌದು.
ಹಾ.
ಅದರ ಪರಿಮಳವನ್ನ ಒಂದು ಗಳಿಗೆಯು ಆಗ್ರಹಿಸದೇ ಇದ್ರೆ ದೇವತೆಗಳಿಗೆ ನೆಮ್ಮದಿ ಎನ್ನುವುದೇ ಇಲ್ಲ.
ಹಾ. ಹ್ಮ್. ಈ ಹೂವಿಂದ?
ಹೌದು, ದೇವೇಂದ್ರ ತಂದು ನೆಟ್ಟು ಬೆಳೆಸಿದ್ದಾನೆ.
ಹೌದಾ?
ಮತ್ತೆ ವಿಶೇಷವಾಗಿರುವಂತಹ ಶಕ್ತಿ ಅದಕ್ಕೆ ಉಂಟು.
ಹಾ. ಏನದು?
ಆ ಪಾರಿಜಾತ ನೆನ್ಪಿಟ್ಕೋ, ನಾಳೆ ಆದ್ರೆ ಹೆಣ್ಮಕ್ಳು ಕೇಳಿದ್ರೆ ಬೇಕಾಗ್ತದೆ.
ಹಾ. ಹೌದೌದು.
ಆ ಪಾರಿಜಾತ ಹೂವಿನಿಂದ ಪೂಜೆ ಮಾಡಿದ್ದೆ ಹೌದು ಅಂತಾದ್ರೆ ಮದುವೆ ಆಗದಿರುವಂತ ಹೆಣ್ಣು ಮಕ್ಕಳಿಗೆ ಕಂಕಣ ಭಾಗ್ಯ ಕೂಡಿ ಬರ್ತದೆ.
ಆದ್ರೆ ಹಾ. ಈ ಹೂವಿಂದ?
ಓ, ಇದೇ ಹೂವಿನಿಂದ.
ಅಷ್ಟೇ ಅಲ್ವೇ?
ಮತ್ತೆ?
ಮಕ್ಕಳೆಲ್ಲ ಇಲ್ಲದೆ ಇರುವಂತಹ ಹೆಣ್ಣು ಮಕ್ಕಳು ಈ ಹೂವಿನಿಂದ ಪೂಜೆ ಮಾಡಿದ್ದೆ ಹೌದು ಅಂತ ಆದ್ರೆ ಸಂತಾನ ಭಾಗ್ಯ ಲಭಿಸ್ತದೆ.
ಆದ್ರೆ ಈ ಹೂವಿಂದ?
ಹಾ, ಇದೇ ಹೂವಿನಿಂದ. ಅಷ್ಟೇ ಅಲ್ವೇ?
ಮತ್ತೆ?
ಗಂಡನ ಪ್ರೀತಿಯಿಂದ ವಂಚಿತಳಾಗಿರುವಂತಹ ಹೆಣ್ಣು ಈ ಹೂವಿನಿಂದ ಪೂಜೆ ಮಾಡಿದ್ದೆ ಹೌದು ಅಂತ ಆದ್ರೆ ಗಂಡನ ಪ್ರೀತಿ ಎನ್ನುವುದು ಲಭಿಸ್ತದೆ.
ಇದೇ ಹೂವಿಂದ?
ಅಲ್ಲ, ದಾಸವಾಳ ಹೂವಿನಿಂದ. ಉಸಿರು ಕಟ್ಕೊಂಡು ಕತೆ ಹೇಳ್ತೀನಿ, ಮತ್ತೆ ಈ ಹೂವಿಂದ ಕೇಳ್ತೀರಲ್ಲ ನೀವು.
ಅಲ್ಲ, ಆಗಲೇ ಇದೇ ಹೂವ ಕೇಳ್ತಾ ಇದ್ದೇನೆ.
ಇದಕ್ಕೆ ಹೇಳಿದ್ದು ನಾನು.
ಏನು?
ಇದಕ್ಕೆ ಪರಮ ಪಾವನವಾಗಿರುವಂತಹ ಪುಷ್ಪ, ದೇವತೆಗಳ ಪ್ರೀತಿಗೆ ಪಾತ್ರವಾಗಿರುವಂತಹ ಪುಷ್ಪವಿದು.
ಹೌದಾ?
ಅಷ್ಟೇ ಅಲ್ಲ, ಕೊಡು ಬಡವನಾಗಿರುವಂತಹ ಒಬ್ಬ ವ್ಯಕ್ತಿ ಈ ಹೂವಿನಿಂದ ಪೂಜೆ ಮಾಡಿದ್ರೆ ಶ್ರೀಮಂತನಾಗ್ತಾನೆ.
ಏನು? ಮಾಡಿದ್ರೆ ಅದಾಯ್ತು ಸ್ವಾಮಿ. ಮಕ್ಕಳಿದ್ದವರಿಗೆ ಮಕ್ಕಳಾಗ್ತದೆ, ಮದುವೆ ಆಗದಿದ್ದವರಿಗೆ ಮದುವೆ ಆಗ್ತದೆ, ಹೊಟ್ಟೆಗಿಲ್ಲದವರಿಗೆ ಹೊಟ್ಟೆ ಸಿಗ್ತದೆ. ಈ ವಯಸ್ಸಾದವರಿಗೆ
ಅದು ಪೂಜೆ ಮಾಡಿ ನೋಡ್ಬೇಕು.
ಬಹುಶಃ ಹೀಗಾಗ್ಬೋದಾ ಅಂತ ಪೂಜೆ ಮಾಡಿದ್ರೆ ಸತ್ತೇ ಹೋಗ್ತಾರೆ.
ನಾನು ಹೇಳುದು ಅದಕ್ಕೆ ಹೇಳಿದ್ದು ಬುದ್ಧಿವಂತಿಕೆ ಪ್ರಯೋಗ ಮಾಡಿ ಹೇಳಿದ್ದು.
ಯಾಕೆ ಕೇಳಿ, ವಯಸ್ಸಾದವರಿಗೆ ಏನ್ ಆಸೆ ಇರ್ತದೆ ಸ್ವಾಮಿ? ದೇವರ ಪಾದವನ್ನು ಸೇರ್ಬೇಕು, ಮುಕ್ತಿಯ ಪಥದೆಡೆಗೆ ಸಾಗಬೇಕು.
ಹೌದೌದು.
ನಾನು ಕಡಿಮೆ ಮಾಡಿ ಹೇಳಿದ್ದೆಲ್ಲ.
ಮತ್ತೆ ಒಳ್ಳೆ ಒಳ್ಳೆ ಕೆಲಸ ಮಾಡಿದವರು ಬೇಡ್ಕೊಳ್ಳೋದು ಬೇಡ, ಹೋಗುದು ಅಲ್ಲಿಗೆ.
ಅಲ್ಲಿಗೆ ಅಲ್ವಾ? ಅದು ಹೇಳಲಿಕ್ಕಿಲ್ಲ, ಅಲ್ಲಿ ಹೋದ ಮೇಲೆ ಗೊತ್ತಾಗ್ತದೆ. ನೋಡಿದವರು ಯಾರಿದ್ದಾರೆ?
ಅಲ್ವಾ?
ಹೌದು ಸ್ವಾಮಿ.
ಆ ವಿಚಾರ ಹೇಳಿದ್ನಲ್ಲ, ಮತ್ತೆ ಯಾಕೆ ತಡ? ಮುಂದೆ ಹೋಗುವ ಬಾ.
ಎಲ್ಲಿಗೆ?
ಪೂರ್ವಕ್ಕೆ.
ಇಲ್ಲಪ್ಪ, ಪೂರ್ಣ ಮುಗಿದೆ ಹೋಗಿದ್ರೆ ಏನೂ ಸಿಕ್ಕುದಿಲ್ಲ.
ಅದರ ನಿರೀಕ್ಷೆ ಉಂಟಲ್ಲ ನಿಮಗೆ.
ಹೌದು ಸ್ವಾಮಿ. ಯಾಕೆ ನಿಲ್ಲಿಸ್ತಾ ಇದ್ದೇನೆ?
ಯಾಕೆ?
ಈಗ ಈ ಪುಷ್ಪದ ಮಹಿಮೆಯನ್ನು ಏನೂ ಗೊತ್ತಿಲ್ಲದೆ ನಿಮ್ಮಲ್ಲಿ ಒಂದೊಂದು ಪ್ರಶ್ನೆ ಕೇಳಿದ್ದಲ್ಲ, ಎಲ್ಲ ತಿಳಿದೇ ಪ್ರಶ್ನೆ ಕೇಳಿದ್ದು.
ಮತ್ತೆ? ಹಾ ಹಾ.
ಯಜಮಾನರು ಈಗಾದ್ರೂ ಸತ್ಯ ಹೇಳ್ತಾರಾ ಅಂತ.
ಅಂದ್ರೆ
ನೀವು ಇಲ್ಲಿಂದ ತಟ್ಟಾರಿಸುವ ಆಲೋಚನೆ ಮಾಡ್ತಿದ್ದೀರಿ ಬಿಟ್ರೆ.
ನೀನ್ ಹಾಗೆ ಹೇಳಿದ್ ಇದ್ದವ್ರು ನನ್ನ ಮೇಲೆ ತಪ್ಪು ತಿಳ್ಕೊಳ್ತಾರೆ.
ಇಲ್ಲ ಸ್ವಾಮಿ,
ಇಲ್ಲಿವರೆಗೆ ಹೇಳಿದ್ ಪೂರ ಸುಳ್ಳೆ ಅಂತ ಹೇಳ್ತಾರೆ.
ಹೇಳಿದ ಸತ್ಯ, ಆದ್ರೆ ಯಾವ ಸುಳ್ಳು? ಇನ್ನೊಂದು ಸಂದರ್ಭದಲ್ಲಿ ನಾರದರು ನಮ್ಮಲ್ಲಿಗಾಗಿ ಬಂದ್ರು.
ಹೌದು.
ಬಂದ್ರಾ? ಬಂದ್ರಾ?
ಅಲ್ಲ, ಬಂದ್ರು ಬಂದು ನನ್ನ ಬಳಿಕೆ ಬಂದದ್ದಲ್ಲ.
ಬಂದದ್ದು. ಬರುವಾಗ ಏನ್ ಮಾಡಿದ್ರು?
ಆ ಹೂವನ್ನು ತಂದಿದ್ದಾರೆ.
ತಂದದ್ದು ಏನ್ ಮಾಡಿದ್ರಿ?
ಆ ನನ್ನ ಮಡದಿ ಕೊಟ್ಟಿದ್ದೇನೆ.
ಎಷ್ಟ್ ಜನ ಮಾಡಿದಿರ ನಿಮ್ಗೆ?
16,008 ಮಂದಿ ತುಂಬಾ ಮಂದಿ ಇದ್ದಾರೆ ಬಿಡು
ಅದು ಸಹ ನರಕಾಸುರನ ವಧೆ ಮಾಡಿದ ಮೇಲೆ 16,000 ಸೇರಿಕೊಂಡದ್ದು.
ಸೇರಿಕೊಂಡದ್ದು.
ಇದು 8 ಜನ ಮೊದಲಿದ್ದವರು.
ಅಲ್ಲ ಹೌದು, ನಿನಗೆ ಯಾಕೆ ಹುಟ್ಟಿವ್ರಿ ಇದು?
ನಾರದರು ಹೇಳಿದ್ರಂತೆ, ಹೊಟ್ಟೆ ಉರಿ ಉಂಟು ಸ್ವಾಮಿ, ಅಷ್ಟಪತ್ನಿಯರಲ್ಲಿ ಶ್ರೇಷ್ಠ ಪತ್ನಿಯರಿಗೆ ಹೂವನ್ನು ಮುಡಿಸು. ಯಾರಿಗೆ ಕೊಡುದು ನಾರದ್ರಿ ಅಂತ ನೀವೇ ಕೇಳಿದ್ರಂತೆ.
ಹಾ ಹಾ.
ಅವ್ರೇನೋ ಹೇಳಿದ್ರು ರುಕ್ಮಿಣಿ ಮುಡಿ ಮುಡಿಸು ಅಂತ. ನೀವು ತಕೊಂಡೋಗ.
ಹೌದಪ್ಪ, ನನ್ನ ಪ್ರೀತಿಯ ಹೆಂಡತಿ ಅಲ್ವೇನೆ?
ಹೌದಪ್ಪ, ಪ್ರೀತಿ ಹೆಂಡತಿ.
ಅಲ್ಲ
ಅವಳು ಹೆಸರು ಹೇಳಿ ಅಕ್ಕಿ ಹಾಕಿದ್ರೆ ಹೆಸರು ಬೇಯುವುದಿಲ್ಲ, ಗೊತ್ತುಂಟ ನಿಮ್ಗೆ?
ನಿನಗಲ್ವಾ, ನನಗೆ ಪ್ರೀತಿ ಹೆಂಡತಿ ಅವಳು.
ಹ, ನಿಮಗ್ ಪ್ರೀತಿ ಎಲ್ಲರ ಮೇಲೂ ಪ್ರೀತಿ ಉಂಟು ಹೇಳಿ. ಯಾಕಂದ್ರೆ ನಿಮ್ಗೆ ಒಂದಲ್ಲ ಎಂಟಲ್ವಾ, ಈಗ ಒಂದು 16 ಸೇರಿಕೊಳ್ತಲ್ಲ, ಆಮೇಲೆ ಆಯ್ತಲ್ಲ.
ಅದಾಮೇಲೆ ಅಲ್ಲ.
ಎಲ್ಲರನ್ನು ಸುಧಾರಿಸ್ಲಿಕ್ಕೆ ವರ್ಷವೇ ಬೇಕಾಗ್ತದೆ.
ತೊಂದ್ರೆ ಇಲ್ಲಪ್ಪ
ನನ್ನ ಭಾಗ್ಯ, ನನ್ನ ಮನೆ 3 ದಿನ ಆದ್ರೂ ಬರ್ತಿರಲ್ಲ, ಅದೇ ಸಂತೋಷ.
ಅಲ್ವಾ?
ಇರ್ಲಿ ಬಿಡಿ.
ಹೆಂಡತಿ ಆ ಗುಣ ಇರ್ಬೇಕು.
ಅದು ಗುಣ ಅಲ್ಲ, ಹೆಗ್ಗುಣ ಅದು ಹೇಳುವುದಲ್ಲ. ಈಗ ಆಲೋಚನೆ ಮಾಡುವ ವಿಚಾರ ಏನು? ಅಂದು ಕುಪಿತಗೊಂಡಿರುವಂತಹ ನಾನು ವಿಚಾರ ಏನು?
ಏನು?
ನೀವು ನನ್ನ ಸಮಾಧಾನ ಮಾಡ್ಲಿಕ್ಕೆ ಆಡಿರುವಂತಹ ಮಾತು, ಸತ್ಯಭಾಮ ನೀನು ಬೇಸರ ಮಾಡಿಕೊಳ್ಬೇಡ, ಒಂದಲ್ಲ ಒಂದು ದಿನ ದೇವಲೋಕಕ್ಕೆ ಕರ್ಕೊಂಡು ಹೋಗ್ತೇನೆ, ಆ ಹೂವನ್ನು ನಿನಗೆ ಕೊಡಿಸ್ತೇನೆ ಅಂತ.
ಅಲ್ವಾ?
ಈಗ ಇಲ್ಲಿವರೆಗಾಗಿ ಬಂದಿದ್ದೇವೆ.
ಬಂದಿದ್ದೇವೆ.
ಬಂದ ಮೇಲೆ ನನಗೆ ಹೊಸ ಆಸೆ ಹುಡ್ತಾ ಉಂಟು.
ಹೊಸ ಆಸೆ?
ಹೌದೌದು.
ನಿನಗೆ ಇನ್ನೆಂತದ್ದೇ ಆಸೆ ನಿನಗೆ?
ಇಲ್ಲ, ನನಗೆ ಬಹಳ ಆಸೆ ಉಂಟು.
ನಿನಗೆ ಏನಾದ್ರು ಕಡಿಮೆ ಉಂಟಾ?
ಯಾವುದು ಕಡಿಮೆ ಇಲ್ಲ.
ನೀನು ಮತ್ತೆ ನಿನ್ನ ಸಾಧನೆ ಮತ್ತೆ ಬೇಡ ಬಿಡು.
ಬರೇ ಬಾಯಲ್ಲಿ ಹೇಳಲಿಕ್ಕಲ್ಲ.
ನಮ್ಮಷ್ಟೇ ನಾವು ಹೇಳ್ಕೊಳ್ಬಾರ್ದು.
ಇಲ್ಲಪ್ಪ.
ನಮ್ಮ ವಿಚಾರ ಮತ್ತೊಬ್ರು ಹೇಳ್ಬೇಕು.
ಹೇಳಬೇಕು, ಆದ್ರೆ ಹೇಳುವರಿಲ್ಲಲ್ಲ ನಮಗೆ.
ನಿನ್ನ ಯೋಗ್ಯತೆ ಮತ್ತೆ ಯಾರಿಗಾದ್ರೂ ಬರ್ತದೆ?
ಬೇಡ, ನೀವು ಅಟ್ಟಕ್ಕೆ ಎತ್ತಿ ಕೆಳಗೆ ದೂಡುದು ಬೇಡ, ನೀವು ಯೋಗ್ಯತೆಯನ್ನು ಏರಿಸುದು ಬೇಡ, ಆಯ್ತಾ? ಈಗ ನಾನು ಹೇಳುವ ಮಾತು ಏನು ಗೊತ್ತುಂಟಾ?
ಏನು?
ಆ ಪುಷ್ಪ ಏನಾಗ್ಬೇಕು?
ಏನು?
ಕೇವಲ ದೇವಲೋಕದಲ್ಲಿ ಉಂಟು ಅಂತ ಆದ್ರೆ ದೇವಲೋಕದಲ್ಲಿ ಏನು ಕಡಿಮೆ ಉಂಟು ಸ್ವಾಮಿ? ಬೇಕು ಬೇಕಾದೆಲ್ಲವೂ ಉಂಟು. ಅದು ಇರಬೇಕಾದ್ದೆಲ್ಲಿ? ದೇವಲೋಕದಲ್ಲಿ ಅಲ್ಲ.
ಮತ್ತೆ?
ಅದು ಇರಬೇಕಾದ್ದು ಭೂಲೋಕದಲ್ಲಿ. ಪ್ರಧಾನವಾಗಿ ಭೂಲೋಕದಲ್ಲಿ ನನ್ನ ನಂದನವನದಲ್ಲಿ ಇರಬೇಕು. ಅದನ್ನು ನಾನು ನಟ್ಟು ಬೆಳೆಸ್ತೇನೆ. ಬೆಳೆಸುವುದು ಮಾತ್ರ ಅಲ್ಲ, ಅದರಲ್ಲಿ ಬಿಟ್ಟಿರುವಂತಹ ಪುಷ್ಪವನ್ನು ನನ್ನ ಮಿಡುಗೇರಿಸುವ ತನ್ಮೂಲಕವಾಗಿ ಮಿಕ್ಕ ನಾರಿಯರಿಗಿಲ್ಲ ನಾನು ಮಿಗಿಲೆನಿಸಿಕೊಳ್ಳಬೇಕು. ಆ ಕಾರಣಕ್ಕಾಗಿ ಆ ಗಿಡವನ್ನು ತಂದು ಕೊಡಬೇಕು.
ನಿನ್ನ ಯೋಚನೆ ಉಂಟಲ್ವಾ, 100ಕ್ಕೆ 100 ಎಲ್ಲವೂ ಮೆಚ್ಚುವಂತದ್ದೇ.
ಮತ್ತೆ?
ಹೆಣ್ಣು ಮಕ್ಕಳನ್ನು ಬಿಟ್ಟು. ಮತ್ತೆ
ಏ, ಎಂತ ಹೆಣ್ಮಕ್ಳನ್ನು ಬಿಟ್ಟಂದ್ರೆ?
ಅಲ್ಲ, ನನ್ನ ಜೊತೆ ಉಳಿದವ್ರಿಗೆ ಮತ್ತೆ ನಿನ್ನ ಮಾತು ಕೇಳಿದ್ರೆ ಆಗುದಿಲ್ವಲ್ಲ.
ಹಾಗೆ.
ಮಾತಿಗೆ ಹೇಳಿದೆ, ಸಿಟ್ಟು ಮಾಡ್ಕೊಳ್ಬೇಡ. ಯಾಕೆ ಈ ಮಾತನ್ನು ಹೇಳಿದೆ?
ಕೊಂಕಿನ ಮಾತೆಲ್ಲ ಬೇಡ. ಹಾ ಹಾ
ನೀನು ಬೇಕು ಅಂತ ಹೇಳಿದೆಯಲ್ಲ, ಈಗ ಇದ್ದದ್ದೆಲ್ಲಿ ಅದು? ದೇವಲೋಕದಾಗ.
ಇದ್ದದ್ದು ಹೌದು.
ನಾವು ಆಡುವ ಮಾತನ್ನು ಇಲ್ಲಿ ಮರ ಗಿಡಗಳಿಗೆಲ್ಲ ಕಿವಿ ಉಂಟು.
ಇರ್ಲಿ ಸ್ವಾಮಿ.
ಎಲ್ಲಾದ್ರೂ ವನಪಾಲಕರು ನಾವು ಆಡುವ ಮಾತನ್ನು ಹೋಗಿ ದೇವೇಂದ್ರನಲ್ಲಿ ಹೇಳಿದಂತಾದ್ರೆ, ದೇವೇಂದ್ರ ಇಲ್ಲಿ ಬಂದಂತಾದ್ರೆ ಹೊಡೆದು ಬಡದು ಓಡಿಸ್ತಾನೆ, ಪೆಟ್ಟು ತಿನ್ಕೊಂಡು ಹೋಗುದಾ?
ಬಂದ್ರೆ ನೀವಿದ್ದೀರಲ್ಲ.
ಓಹೋ, ಪಾರಿಜಾತ ಹೂ ಬೇಕಾದದ್ದು ನಿನಗೆ, ದೇವೇಂದ್ರ ಬಂದು ಪೆಟ್ಟು ತಿನ್ಲಿಕ್ಕೆ ಗಂಡ.
ಬೆನ್ಗಟ್ಟಿ.
ನಿನ್ನಂತ ಹೆಂಡತಿರಿದ್ರೆ ಗಂಡದಿಗೆ ಪೆಟ್ಟು ತಿನ್ನುವುದೇ?
ಹಾಗಲ್ಲ ಸ್ವಾಮಿ. ದೇವೇಂದ್ರನ ಎದುರು ಯುದ್ಧವನ್ನು ಮಾಡುವುದು ಯಾಕೆ ಕೇಳುದು? ಅದೆಷ್ಟು ಸಹಾಯ ನೀವು ದೇವೇಂದ್ರನಿಗೆ ಮಾಡ್ಲಿಲ್ಲ. ನಾವು ಕೇಳಿದ್ರೆ ಕೊಡುದಿಲ್ವಾ?
ಅದು ಬೇರೆ, ಇದು ಬೇರೆ. ಕೊಡುವಂತ ಹೂ ಅಂತ ಆಗಿದ್ರೆ ನೀನ್ ಹೇಳುದು ಬೇಡ, ನಾನೇ ಕೇಳ್ತಾ ಇದ್ದೆ.
ಬೇಡ ಬಿಡಿ ಸ್ವಾಮಿ, ಕೈ ಹಾಕಿ ಕಿತ್ತುಕೊಂಡು ಬರುವ. ದೇವೇಂದ್ರ ಹೊಡಿತಾರ, ಯಾರಿಗೆ ಹೆದರುದು? ಯಾರಿಗೆ? ಯುದ್ಧ ಮಾಡುವ ದೇವೇಂದ್ರ.
ಯಾರು? ಯಾರು ಯುದ್ಧ ಮಾಡುವುದು?
ದೇವೇಂದ್ರನಲ್ಲಿ.
ಒಂದು ನನ್ನ ಆಗ್ಲಿಲ್ಲ ಅಂತಂದ್ರೆ ಮಾಡುದೇ?
ನೀವು ಧರ್ಮಕ್ಕೆ ಯಾರ ಹತ್ರ ನಿಷ್ಠೂರ ಆಗುದಿಲ್ಲ. ಒಬ್ರನ್ನ ದೂಡಿ ಬಿಡ್ತೀರ, ಅವ್ರು ನಿಷ್ಠೂರ ಆದ್ಮೇಲೆ ನೀವು ಒಬ್ರು ಚಂದ ಆಚೆಗೂ ಇದ್ರಿ ಈಚೆಗೂ ಇದ್ರಿ.
ಛೇ, ಛೇ, ಆ ರೀತಿಯಾಗಿ ಕೀಳಾಗಿ ಮಾತಾಡಬೇಡ.
ಇಲ್ಲಪ್ಪ, ಹೇಳುದಿಲ್ಲ ಬಿಡಿ.
ನೀನೇ ಈ ರೀತಿ ಮಾತಾಡಿದ್ರೆ ಮತ್ತೆ ಉಳಿದವ್ರು ಏನ್ ಮಾತಾಡ್ಲಿಕ್ಕೆ ಇಲ್ಲ?
ಇಲ್ಲಪ್ಪ, ಇಲ್ಲ.
ಕೈ ಹಿಡಿದ ಹೆಂಡತಿಗೆ ಒಳ್ಳೆ ಅಭಿಪ್ರಾಯ ಇರ್ಬೇಕು ಗಂಡನ ಮೇಲೆ.
ಹೌದಪ್ಪ, ಉಂಟು.
ಯೋಚನೆ ಮಾಡಬೇಡ, ತಂದು ಕೊಡ್ತೇನೆ. ಒಂದು ವೇಳೆ ನನ್ನಿಂದ ಆಗಲಿಲ್ಲ ಅಂತ ಆದ್ರೆ, ಯುದ್ಧದಲ್ಲಿ ಸೋತೆ ಅಂತ ಆದ್ರೆ ಏನ್ ಮಾಡ್ಲಿ?
ಕಾರಣ ಉಂಟು ಸ್ವಾಮಿ. ಹಿಂದಿನ ಸಂದರ್ಭದಲ್ಲಿ ನರಕ ದೈತ್ಯರನ್ನು ಕೊಂದ ಪರಿಣಾಮ ಆಲೋಚನೆ ಮಾಡಿ. ನೀವು ಯುದ್ಧಕ್ಕೊಂದು ಹೋದಾಗ ಸೋತಾವ, ನೀವು ಸೋತ್ರಿ. ಹೌದಾ? ಸೋತದ್ದು ಯಾಕೆ? ಶಕ್ತಿಹೀನರಾಗಿ ನೀವು ಸೋತದ್ದಲ್ಲ. ನರಕ ದೈತ್ಯನಿಗೆ ಇದ್ದಂತಹ ವರ ಏನು? ತಂದೆ ತಾಯರು ಒಂದಾಗಿ ಬಂದಂತಹ ಸಂದರ್ಭದಲ್ಲಿ ಮರಣ. ಅದಕ್ಕಾಗಿ ಅವನು 16,000 ಹೆಣ್ಣು ಮಕ್ಕಳನ್ನ ಕಾರಾಗೃಹದಲ್ಲಿ ಇರಿಸಿ ತನ್ನ ತಾಯಿ ಯಾರೆಂಬುದಾಗಿ ಹುಡುಕುವುದಕ್ಕಾಗಿ ಮುಂದಾದವನು. ನಮ್ಮಲ್ಲಿ ಯುದ್ಧಕ್ಕೆಂದು ಬಂದಾಗ ನಾನು ಎದುರಾಗಿ ನಿಂತಾಗ ತಂದೆ ತಾಯಿಯರು ಒಂದಾಗಿ ಬಂದಂತಹ ಸಂದರ್ಭದಲ್ಲಿ ಅವನಿಗೆ ಸೋಲಾಯಿತು. ಸೋತು ಮರಣ ಹೊಂದಿದ. ಈಗ ನಾನೇನು ಸಾಮಾನ್ಯದವಳಲ್ಲ, ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದವಳು, ಸತ್ರಾಜಿತರ ಕುವರಿ ನಾನಿದ್ದೇನೆ. ಹೆಚ್ಚಿನ ಬಲ ನನಗೆ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿರುವಂತಹ ಶಾರ್ಗ ಎಂಬ ಆಯುಧವನ್ನು ನನ್ನ ಕರಕ್ಕೆ ಇರಿಸಿದ್ರಿ ಅಂತ ಆದ್ರೆ ಸೂರ್ಯ ಚಂದ್ರರು ಅಜರಾಮರವಾಗಿ ಎಲ್ಲಿವರೆಗಾಗಿ ಇರ್ತಾರೋ ಪಾರಿಜಾತ ಪುಷ್ಪವೇ ಒಂದು ಭೂಮಿಗೆ ಇಳಿಸುವಂತಹ ಕೀರ್ತಿಯ ಪತಾಕೆ ನನ್ನ ಉತ್ತುಂಗಕ್ಕೆ ಏರಿಸಿಕೊಳ್ತೇನೆ.
ಸ್ವಲ್ಪ ನಿಲ್ಲು.
ಎಂತದ್ದು?
ಒಮ್ಮೆ ಸಿಟ್ಟು ಬಂದು ಹೋಗಿ ಒಂದು ಗುಂಡಿ ಹಾರಿದ್ರೆ ಅಂತದೊಂದು 100 ಸಿಟ್ಟು ಬಂದು ಮತ್ತೆ ಮೇಲ್ ಬರ್ಲಿಕ್ಕೆ ಆಗುದಿಲ್ಲ.
ಸಿಟ್ಟು ಬರುವುದಲ್ಲ ನಾನು ಎಂತದ್ದು?
ಒಂದು ಕೆಲಸ ಮಾಡು.
ಮೊದಲು ನಾನು ಯುದ್ಧಕ್ಕೆ ಹೋಗ್ತೇನೆ. ನನ್ನಿಂದ ಆಗಲಿಲ್ಲ ಅಂತ ಆದ್ರೆ ಆ ಆಯುಧ ನೀನು ಕೊಡ್ತೇನೆ.
ಹೌದಾ?
ನೀನು ಯುದ್ಧ ಮುಂದುವರಿಸು.
ಅದನ್ನೇ ಹೇಳಿ.
ಆಯ್ತಾ?
ಆಯ್ತಾ?
ಆಯ್ತಾ, ಮೊದಲು ನಾನು ಹೋಗ್ತೇನೆ.
ಆಯ್ತಾಯ್ತು.
ಏನಾಯಿತಿದೆ ಮುತ್ತು ಶ್ರೀನಿವಾಸನೇ,
ಮಗನೇ,
ಏನಾಯಿತಿದೆ ಮುತ್ತು ಶ್ರೀನಿವಾಸನೇ, ತಲೆ ಏನಾರೋ
ಏನು ಕಂದ?
ಕಾಣೆನು ಜ್ವರತಾಪ ಹೀನವಾಗಿರುವುದು
ಮಗು,
ಏನು ವಂದಿಸು ಮಗನೇ.
ಮಗನೇ ಶ್ರೀನಿವಾಸ, ನನ್ನಲ್ಲಿ ಅಪ್ಪಣೆಯನ್ನು ಪಡೆದು ಸಖನಾಗಿರುವಂತಹ ಜೋಗಿದಾಸರನ್ನು ಒಡಗೂಡಿಕೊಂಡು ಹೊರಟದ್ದು ನೀನು ಕಾನನಕ್ಕೆ.
ಅಮ್ಮ,
ಮತ್ತೆ ಮರಳಿ ಮನೆಗೆ ಬಂದೆ ಎಂಬಲ್ಲಿಗೆ ಸಂತೋಷ. ಆದ್ರೆ ಒಂದು ಮಾತು ಕಂದ, ಮನೆಗೆ ಬಂದವನು ಮಲಗಿ ನಿದ್ರಿಸಿದೆ, ಒಂದು ತುತ್ತು ಅನ್ನವನ್ನು ತಿಂದಿಲ್ಲ, ಬೆಳಗ್ಗೆ ಸಮಯ ಎಂಬುದು ಮೀರಿ ಹೋಗ್ತಾ ಉಂಟು, ಆದರೂ ನೀನು ಹೇಳ್ತಾ ಇಲ್ಲ. ನನಗನಿಸಿಕೆ ಜ್ವರತಾಪ ಏನಾದ್ರೂ ಉಂಟೇನೋ ಕಂದ. ಯಾಕೋ ಮಗನೇ?
ಏನನೆಂಬೆ ಮಗುಳ, ಏನನೆಂಬೆ ಮಗುಳ, ದೇವಿಯ ಪೇಳುವೆ ಎಲ್ಲ, ದೇವಿಯ ಪೇಳುವೆ ಎಲ್ಲ. ಕಾನನದಲ್ಲಿ ಬೇಟೆಗೆ ಹೋಗಿದೆ, ಕಾನನದಲ್ಲಿ ಬೇಟೆಗೆ ಹೋಗಿದೆ, ಮಾನಿನಿಯೋರ್ವಳು ವನದೊಳಗಿದ್ದಳು.
ನಾನು
ಕಾನನದಲ್ಲಿ ಮೃಗ ಬೇಟೆಗೆ ಹೋಗಿ ಮಾನಿನಿಯೋರ್ವಳು ವನದೊಳಗಿದ್ದಳು.
ಓ ಅಮ್ಮ, ನಿನ್ನೆಯ ದಿನ ನಿಮ್ಮಿಂದಲೇ ಅನುಮತಿಯನ್ನು ಪಡೆದಂತ ನಾನು ಮೃಗಬೇಟೆ ಆಡುವುದಕ್ಕಾಗಿ ವನಪ್ರದೇಶಕ್ಕೆ ಹೋದವನು.
ಮಗು, ಆಮೇಲೆ
ಮೂರು ದಿಕ್ಕಿನ ಮೃಗಬೇಟೆ ಮುಗಿಸಿ ವಿಶ್ರಾಂತಿ ಪಡೆಯುವಂತಹ ಸಂದರ್ಭದಲ್ಲಿ ಸುಂದರವತಿಯಾಗಿರುವಂತಹ ಹೆಣ್ಣನ್ನ ಕಾಡಿನ ತನ್ಮಧ್ಯದಲ್ಲಿ ಕಂಡೆ ಮನ.
ಯಾರಾಕೆ?
ವಿಚಾರಿಸಿದ್ದೇನೆ. ಹೆಸರು ಪದ್ಮಾವತಿ ಎನ್ನುವುದಾಗಿ.
ಹೌದಾ?
ತೋಂಡಾ ದೇಶದ ಅಧಿಕಾರಿಯಾಗಿರುವಂತಹ ಆಕಾಶರಾಜನಿಗೆ ಮಗಳಂತೆ. ಮನಸ್ಸಿನ ಬೇಸರವನ್ನು ನೀಗಿಸಿಕೊಳ್ಳುವುದಕ್ಕಾಗಿ ವನವಿಹಾರಕ್ಕಾಗಿ ಬಂದದ್ದಂತೆ. ಆಕೆಯನ್ನು ಕಂಡಾಗ ಯಾಕೋ ಏನೋ ಅವಳನ್ನೇ ಮದುವೆ ಆಗಬೇಕೆಂಬ ತೀರ್ಮಾನ ಮಾಡಿದ್ದೇನೆ. ಆದಷ್ಟು ಬೇಗ ಈ ಮನೆಯಲ್ಲೊಂದು ಶ್ರೀನಿವಾಸ ಕಲ್ಯಾಣ ಮಾಡಿ ಅಮ್ಮ.
ಮಗನೇ ಶ್ರೀನಿವಾಸ, ಒಂದು ತುತ್ತು ಅನ್ನಕ್ಕೂ ಗತಿ ಇಲ್ಲದಿರುವಂತಹ ಪರಿಸ್ಥಿತಿಯಲ್ಲಿ ಮದುವೆ ಅಂತ ಹೇಳಿದ್ರೆ ಭಯವಾಗ್ತದೆ ಕಂದ. ಅದರಲ್ಲಿಯೂ ಆಕಾಶರಾಜನ ಮಗಳು ಪದ್ಮಾವತಿಯನ್ನು ತಂದು ಮದುವೆ ಮಾಡಿ ಎಂಬುದಾಗಿ ಹೇಳ್ತಾ ಇದ್ದೀಯ. ನಿನ್ನ ಆಸೆ ತಪ್ಪು ಅಂತ ನಾನು ಹೇಳುವುದಿಲ್ಲ ಮಗನೇ. ಆದ್ರೆ ಒಂದು ಮಾತು, ಅವರ ಯೋಗ್ಯತೆಗೆ ಸರಿಯಾಗಿ 16,000 ರಾಮಟಂಕೆ ಹೊನ್ನನ್ನು ಅವರಿಗೆ ಒದಗಿಸಬೇಕು, ಬ್ರಹ್ಮನ ಪೌರೋಹಿತಿಗೆಯನ್ನು ಅನುಗ್ರಹಿಸಬೇಕು. ಇದೆಲ್ಲ ಆಗಬೇಕು ಅಂತ ಆದ್ರೆ ಹಣದ ಪರಿ ಹೇಗೂ ಕಂದ?
ನನ್ನ ಮದುವೆಗೆ ಬೇಕಾದಷ್ಟು ಹಣವನ್ನು ಕುಬೇರನಲ್ಲಿ ಸಾಲವನ್ನಾಗಿ ಪಡ್ಕೊಳ್ತೇನಮ್ಮ.
ಮಗು, ಸಾಲ ತೀರಿಸ್ಬೇಕಲ್ಲ ಮಗನೇ.
ಅದಕ್ಕೂ ಒಂದು ಮಾರ್ಗವನ್ನು ಕಂಡುಕೊಂಡಿದ್ದೇನೆ.
ಏನದು?
ಮುಂದೊಂದು ಸಂದರ್ಭದಲ್ಲಿ ಪದ್ಮಾವತಿಯನ್ನು ಮದುವೆಯಾದ ನಾನು ಉತ್ತಮವಾಗಿರುವಂತಹ ಕ್ಷೇತ್ರದಲ್ಲಿ ನೆಲೆಯಾಗಿ ನಿಲ್ಲುವುದಕ್ಕಿದ್ದೇನೆ. ಕಾಣ್ತಾ ಉಂಟಲ್ಲ?
ಏನು?
ಶೇಷಾಚಲ, ಗರುಡಾಚಲ, ವೆಂಕಟಾಚಲ, ವೃಷಭಾಚಲ, ಅಂಜನಾಚಲ, ಮಧ್ಯದಲ್ಲಿ ಕಾಣುತ್ತಿರುವುದೇ ತಿರುಮಲ ಬೆಟ್ಟ.
ಆ ತಿರುಮಲ ಬೆಟ್ಟದಲ್ಲಿ ತಿರುಪತಿ ತಿಮ್ಮಪ್ಪನಾಗಿ ಪದ್ಮಾವತಿ ಸಮೇತನಾಗಿ ನೆಲೆಯಾಗಿ ನಿಂತಾಗ ನನ್ನ ಕ್ಷೇತ್ರಕ್ಕೆ ಬರುವಂತಹ ಭಕ್ತಾದಿಗಳೆಲ್ಲ ಕಾಣಿಕೆ ರೂಪದಲ್ಲಿ ಹಣವನ್ನು ತರ್ತಾರೆ.
ಆಮೇಲೆ
ಬರುವಂತಹ ಹಣದಿಂದ ಸಮುದ್ರ ರಾಜನ ಮುಖೇನವಾಗಿ ಕುಬೇರನ ಸಾಲವನ್ನು ನಾನು ತೀರಿಸ್ತೇನಮ್ಮ.
ಮಗನೇ, ಸಾಲವನ್ನು ತೀರಿಸ್ತೇನೆ, ಪದ್ಮಾವತಿ ಹಾಗೂ ಶ್ರೀನಿವಾಸನಾಗಿ ನೆಲೆಗೊಳ್ಳುತ್ತೇನೆ, ಬಂದಂತಹ ಭಕ್ತರನ್ನು ರಕ್ಷಿಸುತ್ತೇನೆ. ಎಲ್ಲವೂ ದ್ವಂದ್ವಮಯವಾಗಿ ಉಂಟು ಕಂದ. ನಿನ್ನಲ್ಲಿ ಒಂದು ಪ್ರಶ್ನೆ ಮಗನೇ, ಅನುಗ್ರಹ ಹಾಗೂ ನಿಗ್ರಹಕಾರಂತ ಶಕ್ತಿ ಸಂಪನ್ನ ನೀನು ಹೌದು ಅಂತಾದರೆ ನಾನ್ ಯಾರು, ಇಲ್ಲಿ ನೀನ್ ಯಾರು, ಹಾಗಂತಾದ್ರೆ ಪದ್ಮಾವತಿ ಯಾರು? ಎಲ್ಲವೂ ಪ್ರಶ್ನೆ ಮೂಡ್ತದೆ ಮಗನೇ.
ಎಲ್ಲ ವಿಚಾರವನ್ನು ಹೇಳ್ತೇನೆ. ಹಿಂದೊಂದು ಸಂದರ್ಭದಲ್ಲಿ ದ್ವಾಪರಾಯುಗದಲ್ಲಿ ನಾನು ಶ್ರೀಕೃಷ್ಣನಾಗಿದ್ದವನು, ನನ್ನ ತಾಯಿ ಯಶೋಧ ದೇವಿಯಾಗಿದ್ದವರು ನೀವು. ಒಂದು ಬಂದು ನನ್ನಲ್ಲಿ ಕೇಳಿಕೊಂಡಂತ ಮಾತು ಮಗನೇ, ಈ ಯುಗದಲ್ಲಿ ನೀನಿಷ್ಟು ಮದುವೆ ಆದರೂ ಸಹ ಒಂದು ಮದುವೆಯನ್ನು ಕಣ್ಣಾರೆ ಕಾಣುವಂತ ಯೋಗವಾಗಿ ನನ್ನ ಪಾಲಿಗೆ ಇಲ್ಲದೆ ಹೋಯ್ತಲ್ಲ ಎಂಬುದಾಗಿ ಕಣ್ಣೀರು ಹಾಕಿದಾಗ ಒಂದೇ ಒಂದು ಮಾತನ್ನು ಕೊಟ್ಟವನಿದ್ದೇನೆ.
ಏನು? ಏನದು?
ಮುಂದೊಂದು ಸಂದರ್ಭದಲ್ಲಿ ಶ್ರೀನಿವಾಸನಾಗಿ ಧರೆಗಿಳಿದು ಬಂದಾಗ ನಿತ್ಯ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಯೋಗ ನೋಡುವಂತ ಯೋಗ ಭಾಗ್ಯವನ್ನ ನಿಮ್ಮ ಪಾಲಿಗೆ ಕಲ್ಪಿಸಿಕೊಡ್ತೇನೆ ಎನ್ನುವುದಾಗಿ. ಅಷ್ಟು ಮಾತ್ರವೇ ಅಲ್ಲ, ಪದ್ಮಾವತಿ ಅನ್ಯಳಲ್ಲ.
ಮತ್ತೆ? ಯಾರು?
ತ್ರೇತಾಯುಗದಲ್ಲಿ ನಾನು ರಾಮಾವತಾರದಲ್ಲಿದ್ದಾಗ ಅವಳು ವೇದವತಿಯಾಗಿದ್ದವಳು. ಒಂದು ಬಂದು ನನ್ನಲ್ಲಿ ಕೇಳಿಕೊಂಡಿದ್ದಾಳೆ, ನನ್ನನ್ನು ಮದುವೆಯಾಗಬೇಕು ಎನ್ನುವುದಾಗಿ.
ಹೌದಾ?
ಒಂದೊಂದು ಮಾತನ್ನು ಕೊಟ್ಟವನಿದ್ದೇನೆ.
ಏನು?
ಈ ಯುಗದಲ್ಲಿ ನಾನು ಏಕಪತ್ನಿ ವ್ರತಸ್ಥನಾದ ಕಾರಣ ನಿನ್ನನ್ನು ಮದುವೆ ಆಗುವ ಹಾಗಿಲ್ಲ. ಮುಂದೆ ದರಗೆ ಶ್ರೀನಿವಾಸನಾಗಿ ದರಗಿಳಿದು ಬಂದಾಗ ನೀನು ಪದ್ಮಾವತಿಯಾಗಿ ಹುಟ್ಟಿ ಬರ್ತೀಯ, ಆವಾಗ ನಿನ್ನನ್ನು ಮದುವೆ ಆಗುತ್ತೇನೆ ಎಂಬುದಾಗಿ ಹೇಳಿದವನಿದ್ದೇನೆ. ಅಷ್ಟು ಮಾತ್ರವೇ ಅಲ್ಲ ತಾಯಿ, ನನ್ನ ಕ್ಷೇತ್ರಕ್ಕೆ ಅದೆಷ್ಟೋ ಭಕ್ತಾದಿಗಳು ಬರ್ತಾರೆ.
ಮತ್ತೆ?
ಬಂದಂತ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಲಡ್ಡನ್ನೇ ಹಂಚಬೇಕಮ್ಮ.
ಯಾಕೆ ಮಗನೇ?
ಕಾರಣ ಉಂಟು. ಅದೆಷ್ಟೋ ಕಷ್ಟ ನಷ್ಟಗಳನ್ನು ಅನುಭವಿಸಿ ನನ್ನ ಕ್ಷೇತ್ರದವರೆಗೆ ಬರ್ತಾರೆ. ಅವರ ಮುಂದಿನ ಜೀವನ ಎನ್ನುವುದು ಸುಖ ಸಂತೋಷದಿಂದ ಕೂಡಿರಬೇಕೆಂಬುದೇ ನನ್ನ ಬಯಕೆ. ಅಷ್ಟೇ ಅಲ್ಲ ತಾಯಿ, ನಮಗೆ ನೆಲೆ ನಿಲ್ಲುವುದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ವರಹ ಸ್ವಾಮಿ, ಆತನಿಗೆ ನನ್ನ ಗುಡಿಯ ಮುಂಭಾಗದಲ್ಲಿ ಒಂದು ಗುಡಿಯನ್ನು ಕಟ್ಟಿಸಿ ಮೊದಲು ಆತನಿಗೆ ಹಾಲು ಹಣ್ಣಿನ ಸೇವೆ ಆದ ಮೇಲೆ ಈ ಶ್ರೀನಿವಾಸನಿಗೆ ಪೂಜೆ ಸಲ್ಲಿಸಬೇಕು.
ಏನು?
ನಿಮಗೊಂದು ಸ್ಥಾನಮಾನವನ್ನು ಕಲ್ಪಿಸಿಕೊಡ್ತೇನೆ. ನನ್ನ ಗುಡಿಯ ಮುಂಭಾಗದಲ್ಲಿ ಬಕುಳ ವೃಕ್ಷವಾಗಿ ನೆಲೆಯಾಗಿ ನಿಲ್ಲುವುದರ ಜೊತೆಗೆ ನಿತ್ಯ ಕಲ್ಯಾಣೋತ್ಸವ ನೋಡುವಂತ ಯೋಗ ನಿಮ್ಮದಾಗ್ತದೆ ತಾಯಿ. ಅಷ್ಟೇ ಅಲ್ಲಮ್ಮ, ಶುಕ್ರವಾರದಿಂದ ಬಂದು ಯಾರು ಭೂವರಾಹ ಸ್ವಾಮಿಯ ಪೂಜೆಯನ್ನು ಮಾಡ್ತಾರೋ ಅವರಿಗೆ ಭೂ ವ್ಯವಹಾರದಲ್ಲಿ ಯಾವುದೇ ರೀತಿಯ ಒಂದು ತೊಂದರೆ ಆದದ್ದೇ ಹೋದಂತಾದ್ರೆ ಅದನ್ನು ನಾನು ಸರಿದೂಗಿಸಿಕೊಡ್ತೇನೆ.
ಮತ್ತೆ? ಸರಿ.
ಅಷ್ಟು ಮಾತ್ರವೇ ಅಲ್ಲ, ಮಂಗಳವಾರದ ದಿನ ಬಂದು ಯಾರು ಏಕಾಂತ ಸೇವೆಯನ್ನು ಮಾಡ್ತಾರೋ ಅವರಿಗೆ ಕಂಕಣ ಭಾಗ್ಯ ಕೂಡಿ ಬರುವಾಗೆ ನಾನು ಅನುಗ್ರಹಿಸ್ತೇನಮ್ಮ.
ಏನು ಮಗನೇ? ಮಗು, ನಿನ್ನ ಇಚ್ಛೆಯಂತೆ ಸೂರ್ಯ ಚಂದ್ರ ರಾಜರಾಮರವಾಗಿರುವವರೆಗೆ ತಿರುಪತಿ ಕ್ಷೇತ್ರವೆಂಬುದು ಹೆಸರುವಾಸಿಯಾಗಲಿ ಮಗನೇ. ನನ್ನ ಮೂಲಕವಾಗಿ, ಈ ಬಕ್ಕುಳೆಯ ಮೂಲಕವಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ನಿತ್ಯವೂ ಜರುಗಲಿ.
ನಮೋ ನಮಃ.
ತಿರುಪತಿ ವೆಂಕಟರಮಣ.